ಬೆಂಗಳೂರಿನಲ್ಲಿ ಕಸದ ವಿಚಾರವಾಗಿ ಜಿ ಬಿ ಎ ಒಂದ್ ಕಡೆ ಅಭಿಯಾನ ಮಾಡ್ತಾ ಇದೆ. ಆದರೆ ಇಲ್ಲಿ ರಸ್ತೆ ಬದಿ ಕಸ ಎಸೆದು ಡ್ಯಾನ್ಸ್ ಮಾಡಿದಂತ ಯುವತಿ, ಜಿ ಬಿ ಅವರಿಗೆ ಶಾಕ್ ಆಗಿದೆ. ಆ ವಿಡಿಯೋನ ನೋಡಿ ಕಸ ಎಸೆದು ಡ್ಯಾನ್ಸ್ ಕೂಡ ಮಾಡಿರೋದು. ಅದಾದ್ಮೇಲೆ ಮನೆ ಹುಡುಕಿ ಒಂದು ಸಾವಿರ ಫೈನ್ ಹಾಕಿದಂತ ಅಧಿಕಾರಿಗಳು. ಮೈಕೋ ಲೇಔಟ್ನಲ್ಲಿ ಆಗಿರುವಂತಹ ಘಟನೆ. ಕಸದ ಸಮಸ್ಯೆಗೆ ಮುಕ್ತಿ ಹಾಡಬೇಕು ಅಂತ ಪ್ರಯತ್ನ ಪಟ್ಟರೆ ಇಲ್ಲಿ ಒಬ್ಬ ಯುವತಿ ಕವರ್ನ ಎತ್ಕೊಂಡು ಬಂದು ನಂತರ ಕಸ ಹಾಕೋಕೆ ಬರ್ತಿರೋದು ನೀವು ನೋಡ್ತಾ ಇದ್ದೀರಾ. ಸೊ ಅದಾದಮೇಲೆ ಡ್ಯಾನ್ಸ್ ಮಾಡಿರುವಂಥದ್ದು ಕೂಡ ಆಗಿದೆ. ನೋಡಿದೆ, ಇದೇ ಮೈಕೋ ಲೇಔಟ್ನ ಬೀದಿ ಅದು. ಕಸದ ಸಮಸ್ಯೆಗೆ ಮುಕ್ತಿ ಹಾಡಬೇಕು ಅಂತ ಈಗ ಸ್ಥಳೀಯರು ಭಾಳಷ್ಟು, ಅಂದರೆ ಸ್ಥಳೀಯರ ಜೊತೆಗೆ ಎಲ್ಲ ಪ್ರಯತ್ನ ಆಗ್ತಾ ಇದೆ. ಜಿ ಬಿ ಎ ಕೂಡ ಪ್ರಯತ್ನ ಪಡ್ತಾ ಇದೆ. ಆದರೆ ಇಲ್ಲಿ ಕಸ ಹಾಕ್ತ ನಂತರ ಒಂದಷ್ಟು ಡ್ಯಾನ್ಸ್ ಕೂಡ ಮಾಡಿರುವಂಥದ್ದು ಆಗಿದೆ ಮೈಕೋ ಲೇಔಟ್ನಲ್ಲಿ. ಸಿ ಸಿ ಟಿ ವಿ ಫುಟೇಜ್ನಲ್ಲಿ ಕ್ಯಾಪ್ಚರ್ ಆಗಿದೆ ಇದು. So C C T V ದೃಶ್ಯವನ್ನು ಆಧರಿಸಿ ಇದೀಗ ಕ್ರಮ ಕೈಗೊಳ್ಳಲಾಗಿದೆ. ಈಗ ನೋಡ್ತಾ ಇದ್ದೀರಾ ಅಲ್ಲಿ ಒಂದು ಸಾವಿರ ರೂಪಾಯಿ ಫೈನ್ ಹಾಕಿರೋದು. ಆ ಒಂದು ಸ್ಲಿಪ್ಪನ್ನು ಕೂಡ ನೀವು ಗಮನಿಸ್ಬೋದು. ಸೊ ಮನೆಗೆ ಹೋಗಿ ಜಿ ಬಿ ಅಧಿಕಾರಿಗಳು ದಂಡ ಹಾಕಿದ್ದಾರೆ. ಭಾಳ ಕಾಸ್ಟ್ಲಿ ಆಯಿತು ಡ್ಯಾನ್ಸ್, ಯಾಕಂದರೆ ಒಂದು ಸಾವಿರ ಖರ್ಚಾಯಿತು ಅದಕ್ಕೆ ಈಗ. So C C camera capture ಮಾಡಿ ನಂತರ ಒಂದು ದೃಶ್ಯವನ್ನು ನೋಡಿದಾಗ ಈ ಥರ ಡ್ಯಾನ್ಸ್ ಮಾಡಿದ್ದು ಗೊತ್ತಾಗ್ತಾ ಇದೆ. ಸೊ ಇದು ಜಿ ಬಿ ಎ ಇದೀಗ ಕಸದ ವಿಚಾರವಾಗಿ ಅಭಿಯಾನವನ್ನು ನಡೆಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಕೆಲವರಿಗೆ ಹುಡುಗಾಟ ಆಗಿದೆ ಇದು. ಒಂದು ಸಾವಿರ ರೂಪಾಯಿ ಫೈನ್ ಹಾಕಿದಂಥ ಅಧಿಕಾರಿಗಳು. ಮೈಕೋ ಲೇಔಟ್ ಲೇಔಟ್ ಆ ಒಂದು ಭಾಗದಲ್ಲಿ ಇರುವಂಥ ಪ್ರದೇಶ ಇದು.